ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಸಾಕಷ್ಟು ಜನ ಮುಂದೆ ಯಾವುದಾದ್ರೂ ಕೃಷಿ ಮೇಳ ನಡೀತಾ ಇದ್ದರೆ ಅದರ ಬಗ್ಗೆ ಮುಂಚಿತವಾಗಿಯೇ ಒಂದಷ್ಟು ಮಾಹಿತಿಯನ್ನು ನಮಗೆ ತಿಳಿಸ್ಕೊಡಿ ಸರ್ ಅಂತ ನಾವು ಬೆಂಗಳೂರು ಕೃಷಿ ಮೇಳದಲ್ಲಿ ಮಾಡಿದಂತಹ ವಿಡಿಯೋಗಳಾಗಲಿ ಅಥವಾ ಧಾರವಾಡ ಕೃಷಿ ಮೇಳದಲ್ಲಿ ಮಾಡಿದಂತಹ ವಿಡಿಯೋಗಳನ್ನು ನೋಡಿ ಅವರು ಆ ವಿಡಿಯೋಗಳಲ್ಲಿ ಕಮೆಂಟ್ ಮಾಡ್ತಾಯಿದ್ರು. ಸೊ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಯಲ್ಲಿ ನಡೆಯುವಂತಹ ಒಂದು ಕೃಷಿ ಮೇಳದ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಬನ್ನಿ, ಈಗ ಶಿವಮೊಗ್ಗದಲ್ಲಿ ಇದೇ ತಿಂಗಳು ಅಂದರೆ ಜನವರಿಯಲ್ಲಿ ನಡೆಯುವಂತಹ ಕೃಷಿ ಮೇಳದ ಬಗ್ಗೆ ಮಾಹಿತಿಯನ್ನು ನೋಡ್ಕೊಂಡು ಬರೋಣ. ವೀಕ್ಷಕರೇ, ರಾಜ್ಯ ಮಟ್ಟದ ಕೃಷಿ ಮೇಳ ನಡೀತಾ ಇದೆ. ಇದು ಸುಗ್ಗಿ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎನ್ನುವಂತಹ ಹೆಸರಿನಲ್ಲಿ ನಡೀತಾ ಇದೆ. ಯಾವತ್ತು ಯಾವತ್ತು ನಡೆಯುತ್ತಪ್ಪ ಅಂತ ನೋಡೋದಾದರೆ ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನಗಳ ಕಾಲ ಈ ಒಂದು ಕೃಷಿ ಮೇಳ ನಡೆಯುತ್ತೆ. ಎಲ್ಲಿ ನಡೆಯುತ್ತಪ್ಪ ಅಂತ ನೋಡೋದಾದರೆ ಸ್ಥಳ ಬಂದು ನೆಹರು ಮೈದಾನ, ಹೊಸನಗರ, ಶಿವಮೊಗ್ಗ ಜಿಲ್ಲೆ. ಸೊ ರಾಜ್ಯ ಮಟ್ಟದ ಕೃಷಿ ಮೇಳ ಇದರಲ್ಲಿ ಏನೇನು ಇರುತ್ತಪ್ಪ ಅಂತಂದರೆ ಕೃಷಿ ತಂತ್ರಜ್ಞಾನದ ಪ್ರದರ್ಶನದ ಮಳಿಗೆಗಳು ಇರುತ್ತವೆ. ಕೃಷಿ ಸಾಧಕರು, ನಿವೃತ್ತ ಸೈನಿಕರಿಗೆ ವಜ್ರ ಸಮ್ಮಾನ್ ಪ್ರಶಸ್ತಿ ಪ್ರದಾನ ಸಮಾರಂಭ ಇರುತ್ತೆ. ಶಾಕಾಹಾರಿ ಸಿನಿಮಾ ಸಾಂಗ್ ರಿಲೀಸ್ ಕಾರ್ಯಕ್ರಮನೂ ಇದರಲ್ಲಿರುತ್ತೆ. ಕೃಷಿ ತಂತ್ರಜ್ಞರಿಂದ ವಿಚಾರಗೋಷ್ಠಿಗಳು ಇದರಲ್ಲಿರುತ್ತೆ. ಗಂಗಾವತಿ ಪ್ರಾಣೇಶ್ ಮತ್ತು ತಂಡದವರಿಂದ ನಗೆ ಹಬ್ಬವೂ ಸಹ ಇರುತ್ತೆ. ಜೀ ಕನ್ನಡ ಸರಿಗಮಪ ವಿಜೇತ ಕಲಾವಿದರಿಂದ ಸಂಗೀತ ಮತ್ತು ಖ್ಯಾತ ಕಲಾವಿದರಿಂದ ನೃತ್ಯ ಪ್ರದರ್ಶನವೂ ಇರುತ್ತೆ. ಸೊ ಈ ಒಂದು ಕೃಷಿ ಮೇಳದಲ್ಲಿ ನೀವು ಜಾಹೀರಾತು, ಸ್ಟಾಲ್ ಬುಕ್ಕಿಂಗ್ ಮತ್ತು ಹೆಚ್ಚಿನ ಮಾಹಿತಿಗಳಿಗಾಗಿ ಇಲ್ಲಿ ಕೊಟ್ಟಿರುವಂತಹ ನಂಬರ್ಗಳಿಗೆ ನೀವು ಕರೆ ಮಾಡಿ ಮಾಹಿತಿಯನ್ನು ತಿಳ್ಕೊಬೋದು. ಇವರ ನಂಬರ್ಗಳು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಆದರೂ ನಾನು ಹೇಳ್ತೇನೆ. ಒಂಬತ್ತು ಸೊನ್ನೆ ಮೂರು ಆರು ಎಂಟು ಒಂದು ಆರು ಸೊನ್ನೆ ಒಂದು ಐದು, ಎಂಟು ಎಂಟು ಆರು ಒಂದು ಎಂಟು ಮೂರು ಮೂರು ಎಂಟು ಎಂಟು ಎಂಟು, ಎಂಟು ಏಳು ಆರು ಎರಡು ಸೊನ್ನೆ ಏಳು ಎಂಟು ಏಳು ಸೊನ್ನೆ ಸೊನ್ನೆ. ಮತ್ತೊಂದು ನಂಬರ್ ಒಂಬತ್ತು ನಾಲ್ಕು ಎಂಟು ಮೂರು ಸೊನ್ನೆ ಎರಡು ಮೂರು ಮೂರು ಎರಡು ಮೂರು. ಇನ್ನೊಂದು ನಂಬರ್ ಏಳು ಸೊನ್ನೆ ಎರಡು ಆರು ಮೂರು ಎರಡು ಎರಡು ಏಳು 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 ಸೊನ್ನೆ. ಸೊ ನಿಮಗೆ ಇನ್ನೂ ಮಾಹಿತಿ ಏನಾದರೂ ಬೇಕಾಗಿದ್ದರೆ ಈಗ ನಾನು ಹೇಳಿದ್ನಲ್ಲ ಆ ನಂಬರ್ಗೆ ನೀವು ಕರೆ ಮಾಡಬಹುದು. ಸ್ಕ್ರೀನ್ ಮೇಲೂ ಸಹ ಆ ಒಂದು ನಂಬರ್ಗಳು ಕಾಣಿಸ್ತಾ ಇದ್ದಾವೆ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.